2 ವರ್ಷ ಆಗಿತ್ತು, ಮಕ್ಕಳಾಗಿರ್ಲಿಲ್ಲ. ಇಲ್ಲಿ ಬಂದು ಅಣ್ಣನ ಹತ್ರ ಬಾಯಿಗೆ ತೀರ್ಥ ಹಾಕಿಸ್ಕೊಂಡು ತಾಯಿ ಹತ್ರ ಬೇಡ್ಕೊಂಡು ಹೋಗಿದ್ದೆ. ಅದಾಗಿ ಅಣ್ಣ ಹೇಳಿದ್ರು, ಇಂಥ ವರ್ಷಕ್ಕೆ ನಿನಗೆ ಗಂಡು ಮಗುನೇ ಆಗುತ್ತೆ, ನನ್ನ ಕೈಲಿ ಮಾವ ಅಂತ ಕರೆಸ್ತೀಯ ಅಂತ. ಹಂಗೆ ಆಯಿತು. ಆಮೇಲೆ ತಾಯಿ ಹತ್ರ ಬೇಡ್ಕೊಂಡು ಹೋಗಿದ್ದೆ, ಬಂದು ಮಡ್ಲಕ್ಕಿ ಕೊಟ್ಟು ಹೋಗ್ತೀನಿ ಅಂತ. ಆಮೇಲೆ ನಮ್ಮ ಮನೆಯವ್ರ ಹೆಸರು, ಮನೆಯವ್ರ ಕನ್ಸಲ್ಲಿ ಬಂದು ಅಣ್ಣನೇ ಕಿವಿಲಿ ಹೆಸರು ಕೂಗಿದ್ರು ಶ್ರೀದುರ್ಗ ಅಂತ. ಅದೇ ಹೆಸರು ಇಡಬೇಕು ಅಂತ ಅಣ್ಣನ ಹತ್ರನೇ ಇರ್ಬೇಕು.
ಏನು ಹೆಸರು ಇಡ್ತೀಯ? ಈಗ ನನ್ನ ಮಕ್ಕಳ ಚಿರಂಜೀವಿ, ಚಿರಂಜೀವಿ ದುರ್ಗಾ ಅಂತ, ದೊರೆ ದುರ್ಗಾ ಅಂತ.
ಏನನ ಇಕ್ಕೋ, ನೀನ್ ಇಕ್ಕಿದ್ದು.
ಏನು ಹೆಸರು ನಿಂಗೆ ಇಷ್ಟ ಬಾ?
ಶ್ರೀದುರ್ಗ ಅಂತಾನೆ ಇಡಿ, ಶ್ರೀದುರ್ಗ ಅಂತ.
ನೀನ್ ಕನಸ್ ಮೇಲೆ ಬಂದು ಏನ್ ಹೇಳ್ದೋ ಅದೇ. ಯಪ್ಪ ಸ್ವಾಮಿ, ಇಲ್ಲ ಯಂತ್ರ ಪಾಪ ಇಲ್ಲ.
ಬೇರೆ ಏನಾರ ಇಕ್ಬೇಕಾ?
ಬೇರೆ ಅವನು ಇದಕ್ ಬಂದಿದ್ದು ಇಟ್ಟಿದೀವಿ,
ಸುಮ್ಮನೆ ಯಾಕೆ ಒಳ್ಳಾಡ್ತೀಯ?
ಯಾವ್ದು ಹೆಸರು?
ಯದುಗೌಡ ಅಂತ.
ಹಾಂ, ಯದು ದುರ್ಗಾ ಅಂತ ಇಡ್ತೀನಿ.
ಹಾ,
ಏನನ ಇಟ್ಕೋ.
50,000 ಆಗುತ್ತೆ ಹೆಸರಕ್ಕೆ.
ಆಯ್ತು.
ಇಕ್ಕು.
ಬೇರೆ ಸ್ವಾಮಿಯರ ಕರ್ ಪೂಜೆ ಮಾಡಕ್ ಕೊಡಲ್ಲ ಪಾಪ.
ಬೇಡ, ಕೊಡ್ತೀನಿ ನನ್ಗೆಲ್ಲ ನೀನ್ ಒಳ್ಳೇದ್ ಮಾಡಿ ಕೊಡ್ತೀನಿ ನಾನು.
ಕೊಟ್ಟೆ ಕೊಡ್ತಾರೆ ಅವಾಗ. ಅವ್ರು ಮುಟ್ಟಂಗ್ ಬೇರೆ ಇಲ್ಲ ನಾವು. ಯದು ದುರ್ಗಾ, ಯದು ದುರ್ಗಾ, ಯದು ದುರ್ಗಾ ಆಗ್ಬೋದಾ ತಂಗಿ?
ಹಾಕು ಯಂತ್ರ ಹಂಗೆ ಅವನು.
ಈಗ ಅರ್ಥ ಆಯ್ತಾ? ನಾನು ದೇವರಲ್ಲ ತಂಗಿ, ಅದು ಒಂದ್ಸರಿ ಬಂದ್ಬಿಡುತ್ತೆ.
ಎಲ್ಲ ಯಂತ್ರ.